ಮೇಘಾಲಯ ರಾಜ್ಯಪಾಲರಿಂದ ಡಾ ಅಮರೇಶ್ ಮಿಣಜಗಿ ಅವರಿಗೆ ಗೌರವ ಸತ್ಕಾರ. ಕೂಡಲ ಸಂಗಮದಲ್ಲಿ ನಡೆದ 38ನೇ ಶರಣಮೇಳ ಕಾರ್ಯಕ್ರಮದಲ್ಲಿ ಬಸವನ ಬಾಗೇವಾಡಿಯ ವೈದ್ಯ ಡಾಕ್ಟರ್ ಅಮರೇಶ್ ಮಿಣಜಗಿ ಅವರು ಮಾಡಿದ ಸಾಕಷ್ಟು ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಮಾಡುವ ಮೂಲಕ ರೋಗಿಗಳ ಪಾಲಿಗೆ ಆಶಾಕಿರಣರಾಗಿದ್ದಾರೆ. ಇವರು ಮಾಡಿದ ಸೇವೆಗಾಗಿ ಮೇಘಾಲಯ ರಾಜ್ಯದ ರಾಜ್ಯಪಾಲರಾದ CH Vijayashankar, doctor Gangamata, G Basavayogi Swamiji, PC Gaddigoudar, Doddanagouda Patil ಸೇರಿ ಡಾಕ್ಟರ್ ಅಮರೇಶ್ ಮಿಣಜಗಿ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಇನ್ನಷ್ಟು ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ CVG ಸುದ್ದಿ ನ್ಯೂಸ್ ಚಾನೆಲ್ ಅನ್ನು ಫಾಲೋ ಮಾಡಿ.
ಮಾಡಿಕೊಂಡಿರುತ್ತಾರೆ. ಬಸವ ತತ್ವ ಆಚರಣೆಯನ್ನು ಪಾಲಿಸಿಕೊಂಡು ಅವರು ತಮ್ಮ ಸೇವೆಯಿಂದ ಧ್ಯೇಯ ವಾಕ್ಯದ ಸಂಕಲ್ಪದೊಂದಿಗೆ ಪೊಲೀಸ್ ಸಿಬ್ಬಂದಿಗಳಿಗೆ ನಿರಂತರವಾಗಿ ಉಚಿತ ಆರೋಗ್ಯ ತಪಾಸಣೆ, ಔಷಧಿಗಳ ವಿತರಣೆ ಮಾಡುತ್ತಾ ಪೌರ ಕಾರ್ಮಿಕರಿಗೆ, ಆಟೋ ಚಾಲಕರಿಗೆ, ಆರಕ್ಷಕರಿಗೆ ಹೀಗೆ ಸಾಕಷ್ಟು ಕಡೆಗಳಲ್ಲಿ ತಮ್ಮ ಸ್ವಂತ ಖರ್ಚಿನಲ್ಲಿ ಪ್ರತಿ ತಿಂಗಳಿಗೊಮ್ಮೆ ಉಚಿತವಾಗಿ ಸೇವೆ ಮಾಡ್ತಾ ಇದ್ದಾರೆ. ಬಾಲ್ಯದಲ್ಲಿಯೇ ಬಸವಣ್ಣನವರ ತತ್ವ ಸಿದ್ಧಾಂತಗಳಿಗೆ ಪ್ರಭಾವಿತರಾಗಿ ಬಸವ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ವಿಶ್ವ ಬಂದ ಬಸವ ಸಮಿತಿ ಅಧ್ಯಕ್ಷರಾಗಿ ಸೇವೆ ಮಾಡುತ್ತಾ ಸಾಕಷ್ಟು ಧಾರ್ಮಿಕ ವಿಶೇಷ ಸತ್ಕಾರವನ್ನು ಮಾಡಲಾಗ್ತಾ ಇದೆ.